ಗೋಪಾಲಕರ ವೇಣುಗೋಪಾಲ ಸ್ವಾಮಿ ಗೋಪಾಲಕರ ಸಹಕಾರದಿಂದ ಇವತ್ತು ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಿ ಸಾಕಷ್ಟು ಜನ ಹಾಲು ಉತ್ಪಾದಕರು ಬಂದು ಇವತ್ತು ರಾಜ್ಯದ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆದ್ದಿದ್ದಾರೆ. ಬಹುಶಃ ಈ ಕ್ಷೇತ್ರದಲ್ಲಿ ಹೆಚ್ಚು ಹಾಲನ್ನು ಕರೀತಕ್ಕಂಥವರೇ ರೈತರಿಗೆ ಪ್ರೋತ್ಸಾಹ ಮಾಡುವಂಥ ದೃಷ್ಟಿಯಿಂದ ಈ ಭಾಗದ ನಮ್ಮ ನಾಯಕರಾದಂಥ ಮುನಿಯಪ್ಪನವರ ನೇತೃತ್ವದಲ್ಲಿ ಗೋಪಾಲಕರ ಸಹಕಾರ ಸಂಘ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಮ್ಮ ನಿರ್ದೇಶಕರು ಮುನ್ರಾಜ್ ಅವರು ಮತ್ತು ಶಾಂತಕುಮಾರ್ ಅವರು ಇವರೆಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಹುಮಾನವನ್ನು ಕೊಟ್ಟಿದ್ದೇವೆ. ಇದು ಒಂದು ದಿನದ ಕಾರ್ಯಕ್ರಮ ಅಲ್ಲ. ಯಾರ್ಯಾರು ಹಸುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕರುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕಷ್ಟದ ಬದುಕನ್ನು ದುಡಿಯುವ ಕೈಗಳಿಗೆ ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಸಂಕ್ರಾಂತಿ ಹಬ್ಬದ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಸರ್, ಈ ಕಾರ್ಯಕ್ರಮ ರೈತರಿಗೆ, ಯುವ ರೈತ, ವಿಶೇಷವಾಗಿ ಯುವ ರೈತರಿಗೆ ಯಾವ ರೀತಿ ಉಪಯೋಗ ಆಗಲಿದೆ ಸರ್?
ನೋಡಿ, ಇವತ್ತು ನಾವು ಉದ್ಯೋಗ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೇವೆ. ಇದೊಂದು ಸ್ವಾಭಿಮಾನದ ಬದುಕು. ಈ ಸ್ವಾಭಿಮಾನದ ಬದುಕು ಎಲ್ರಿಗೂ ಕೂಡ ಶಕ್ತಿಯನ್ನು ಕೊಡ್ತದೆ. ಒಬ್ಬ I T ಓದಿರ್ತಕ್ಕಂಥವನು, ಬಿ ಇ ಗ್ರಾಜ್ಯುಯೇಟ್, ಇವತ್ತು ಹೊಸದಾಗಿ ನೀವು ಕೆಲಸಕ್ಕೆ ಸೇರಬೇಕು ಅಂತ ಅಂದರೆ ಅವ್ರಿಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ನೀವು ನಿಮ್ಮ ಮನೆ ಮುಂದೆ ಒಂದು ನಾಲ್ಕು ಹಸು ಕಟ್ಕೊಂಡ್ರೆ ಐವತ್ತು ಸಾವಿರ ರೂಪಾಯಿಂದ ಒಂದು ಲಕ್ಷ ರೂಪಾಯಿ ನೀವು ಸಂಪಾದನೆ ಮಾಡ್ಬೋದು. ಬೆಳಗ್ಗೆ ಎರಡು ಗಂಟೆ ಕೆಲಸ ಮಾಡಬೇಕು, ಸಂಜೆ ಎರಡು ಗಂಟೆ ಕೆಲಸ ಮಾಡಬೇಕು. ಸೊ ಈ ರೀತಿಯಾಗಿ ಅವಕಾಶಗಳು ಸಾಕಷ್ಟು ವಿಪುಲವಾಗಿದೆ. ಸೊ ಆದ್ದರಿಂದ ನಾನು ಯುವಕರಿಗೆ ಮತ್ತು ಯಾರು ಕೃಷಿ ಕ್ಷೇತ್ರವನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಮತ್ತೆ ಕೃಷಿ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಕಾಲ ಬರ್ತಾ ಇದೆ. ಅದರಲ್ಲೂ ಕೂಡ ಇವತ್ತು ಆರೋಗ್ಯದ ದೃಷ್ಟಿಯಿಂದ ಇವತ್ತು ಸಾವಯವ ಕೃಷಿ ಒಂದು ಕಡೆ, ಆರ್ಗ್ಯಾನಿಕ್ ಬಗ್ಗೆ ಸಾಕಷ್ಟು ಮಾಹಿತಿಗಳು, ಸಾಕಷ್ಟು ಚರ್ಚೆಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದನ್ನು ಸಂರಕ್ಷಣೆ ಮಾಡಬೇಕು.
ಸುಗ್ಗಿ ಹಬ್ಬ ಜೋರಾಗಿದೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾದರೂ ಸುಗ್ಗಿ ಆಗುತ್ತಾ ಸರ್?
ಇಡೀ ರಾಜ್ಯದ ಜನ ಇಡೀ ಇಡೀ ರಾಜ್ಯದ ಜನರಿಗೆ ಸುಗ್ಗಿ ಹಬ್ಬ ಇರುತ್ತೆ.
ಅದೇ ಡಿ ವಿಶೇಷವಾಗಿ
ಖಂಡಿತ ಡೆಲ್ಲಿಯಿಂದನೂ ಸಿಗುತ್ತೆ, ರಾಜ್ಯದಿಂದನೂ ಸಿಗುತ್ತೆ, ಎಲ್ಲ ಸಂದರ್ಭದಲ್ಲೂ ಸಿಗುತ್ತೆ.
ಬಟ್ ಆದರೂ ಹೈಕಮಾಂಡ್ ಯಾವುದೇ ರೀತಿಯಾದಂಥ ಫೈನಲ್ ಟಚ್ಗೆ ಬರ್ತಾ ಇಲ್ಲ ಅಂತ ಒಂದು
ಎಲ್ಲದಕ್ಕೂ ಸಮಯ ಬೇಕು.
ಸರ್, ನಿಮ್ದೊಂದು ಬೈಟ್.